Hi guys, welcome to Suhas Suma YouTube channel. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಬಟ್ ನಮ್ಗೆ ಈ ಹೊಸ ವರ್ಷ ಅಲ್ಲ, ನಮ್ಗೆ ಯುಗಾದಿ ಹೊಸ ವರ್ಷ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ. ಬಟ್ ಕ್ಯಾಲೆಂಡರ್ ಪ್ರಕಾರ ನಾವು ಈ ಜನವರಿ 1ಗೆ ಏನಂತ ಹೊಸ ವರ್ಷ ಅಂತ ಆಚರಿಸ್ತಾ ಇದೀವಿ. ಈ ಹೊಸ ವರ್ಷದಲ್ಲಾರು ನಮ್ಗೊಂಚೂರು ಏನಾದರೂ ಅಂದರೆ ನಾವು ಸ್ವಲ್ಪ ಮೇಲೆ ಹೋಗೋಣ ಅಂತೇಳಿ ನಿಮ್ಮ ಸಪೋರ್ಟ್ ಇದ್ರೆ ಮಾತ್ರ ನಮ್ಮಿಂದ ಸಾಧ್ಯ ಇದು. ನಾವು ಈ ಹೊಸ ವರ್ಷದ ಪ್ರಯುಕ್ತ ವಿಡಿಯೋ ಮಾಡಬೇಕಿತ್ತು, ಬಟ್ ಬ್ಯುಸಿ ಇರೋ ಕಾರಣ ಇಷ್ಟು ಒಂದು ವಾರದಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತು ಮಾಡ್ತಿದ್ದೀವಿ. ಇವತ್ತೇನು ಸ್ಪೆಷಲ್ ಏನಿಲ್ಲ ಸಂಡೇ ಅಂತ ಹೇಳ್ಬಿಟ್ಟು, ಬಟ್ ಒಂದು ಸ್ವೀಟ್ ಮಾಡೋಣ ಹೊಸ ವರ್ಷಕ್ಕೆ ಅಂದ್ಬಿಟ್ಟು ಸ್ವೀಟ್ ಮಾಡ್ತಿದ್ದೀವಿ. ಅದು Egg and milk cake ಅಂತ ಹೇಳಿ ಹೊಸ ಸ್ವೀಟು. ಬಟ್ ನಾನು ಇವತ್ತೇ ಫಸ್ಟ್ ಟ್ರೈ ಮಾಡ್ತಿರೋದು. ನೋಡೋಣ ಅದು ಹೇಗಾಗುತ್ತೆ ಅಂತ. ಬನ್ನಿ, ಅದ್ರಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್. 2 ಎಗ್ ತಗೊಂಡಿದ್ದೀನಿ, ಅದು ಎಲ್ಲೋ ಮಾತ್ರ, ವೈಟ್ ಏನು ಬೇಡ. 1 ಕಪ್ ಮಿಲ್ಕ್ ತಗೊಂಡಿದ್ದೀನಿ, ಆಮೇಲೆ ಒಂದು 1/4 ಕಪ್ ಶುಗರ್ ತಗೊಂಡಿದ್ದೀನಿ, ಮತ್ತು ಒಂದು ಅರ್ಧ ಕಪ್ ಏನದು ಕಾರ್ನ್ಫ್ಲೋರ್ ತಗೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಇಷ್ಟೇ. ಇವಾಗ ನೆಕ್ಸ್ಟ್ ಅದು ಮಾಡೋ ಪ್ರೊಸೆಸಿಂಗ್ ಹೆಂಗೆ ಅಂತೇಳಿ ನೋಡೋಣ ಬನ್ನಿ. ಫಸ್ಟ್ 2 ಎಗ್ನ ಹಾಕ್ತಿದ್ದೀನಿ, ಅದು ಎಲ್ಲೋ ಮಾತ್ರ. ಆಮೇಲೆ ಅದಕ್ಕೆ ಒಂದು 3ರಿಂದ 4 ಸ್ಪೂನ್ ಶುಗರ್ ಆ್ಯಡ್ ಮಾಡ್ತಿದ್ದೀನಿ. ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು 4 ಸ್ಪೂನ್ ಆ್ಯಡ್ ಮಾಡ್ತಿದ್ದೀನಿ. ಆಮೇಲೆ ಇದಕ್ಕೆ ಒಂದು 4 ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ತಿದ್ದೀನಿ. ನೋಡ್ತಿದ್ದೀರಾ, 4 ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ತಿದ್ದೀನಿ ಇದಕ್ಕೆ. ಚೂರು ಜಾಸ್ತಿನೇ ಹಾಕೋಣ, ಏನು ಪ್ರಾಬ್ಲಮ್ ಇಲ್ಲ. ಇವಾಗ ಇದಕ್ಕೆ ಮಿಲ್ಕ್ ಆ್ಯಡ್ ಮಾಡಿಬಿಟ್ಟು ಕ್ಲೀನಾಗಿ ಗಂಟಿಲ್ಲದೆ ಮಿಕ್ಸ್ ಮಾಡಬೇಕು. ಇವಾಗ ನಾನು 1 ಕಪ್ ಮಿಲ್ಕ್ ತಗೊಂಡಿದ್ದೀನಿ, ಬಟ್ ಇಷ್ಟು ಹಾಕಿಲ್ಲ. ನೋಡೋಣ ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಆ್ಯಡ್ ಮಾಡ್ತೀನಿ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಬೇಕು ಇವಾಗ. ನೋಡ್ತಿದ್ದೀರಾ, ಕ್ಲೀನಾಗಿ ಮಿಕ್ಸ್ ಆಯ್ತು ಇವಾಗ ಫುಲ್. ಅಂದರೆ ಕಾರ್ನ್ಫ್ಲೋರ್ ಹಾಕಿರ್ತೀವಲ್ಲ, ಗಂಟಿಲ್ದೇನೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ಯಾಕೆಂದರೆ ಪ್ಯಾನಲ್ಲಿ ಹಾಕ್ಬಿಟ್ಟು ನಾವು ಇದನ್ನು ಫುಲ್ ಗಟ್ಟಿಯಾಗೋವರೆಗೂ, ಥಿಕ್ನೆಸ್ ಬರೋವರೆಗೂ ಅದನ್ನು ಮಾಡೋದ್ರಿಂದ ಗಂಟೇನು ಇಲ್ಲದೆ ಇರೋ ಹಾಗೆ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಾಗಿದೆ. ಇವಾಗ ಬನ್ನಿ ನೆಕ್ಸ್ಟ್ ಪ್ಯಾನ್ ಆನ್ ಮಾಡಿ ಪ್ಯಾನ್ ಇವಾಗ ಹೀಟ್ ಮಾಡೋಣ. ಪ್ಯಾನಲ್ಲಿ ಹಾಕಬೇಕಾಗಿರೋದ್ರಿಂದ ಇವಾಗ ಗ್ಯಾಸ್ ಆನ್ ಮಾಡ್ತಿದ್ದೀನಿ. ಸ್ವಲ್ಪ ಪ್ಯಾನ್ ಹೀಟ್ ಆಗಲಿ, ಸ್ವಲ್ಪ ಬೇಡ. ಇದನ್ನು ಮಿಕ್ಸ್ ಮಾಡೋದ್ರಿಂದ ನಾವು ಇದನ್ನು ಪ್ಯಾನ್ಗೆ ಶುಗರ್ ಪೂರ್ತಿಯಾಗಿ ಕರಗಿಲ್ಲದೆ ಇರೋ ಕಾರಣ ಕ್ಲೀನಾಗಿ ಇದನ್ನು ಎಲ್ಲ ಇದಕ್ಕೆ ಕ್ಲೀನಾಗಿ ಮಾಡಿಬಿಟ್ಟು ಹಾಕೋಗ್ಬೇಕು. ನಾವು ಮಿಕ್ಸ್ ಮಾಡಿರೋದಷ್ಟೇ, ಶುಗರ್ ಏನು ಕರಗಿರೋಲ್ಲ ಹಾಕಿರೋದ್ರಿಂದ. ಶುಗರ್ ಪೌಡರ್ ಹಾಕಿದರೆ ಓಕೆ, ಬಟ್ ನಾನು ಶುಗರ್ನೇ ಹಾಕಿದ್ದೀನಿ, ಅದಕ್ಕೋಸ್ಕರ. ನೋಡ್ತಿದ್ದೀರಾ, ಪ್ಯಾನಿಗೆ ಹಾಕಿದ್ದೀನಿ. ಇವಾಗ ಥಿಕ್ನೆಸ್ ಆಗ್ತಿದೆ. ಕಾರ್ನ್ಫ್ಲೋರ್ ಹಾಕಿರೋ ಕಾರಣ ಥಿಕ್ನೆಸ್ ಬೇಗ ಆಗುತ್ತೆ. ನೋಡ್ತಿದ್ದೀರಾ, ಥಿಕ್ನೆಸ್ ಇವಾಗ ಶುರು ಆಗಿದೆ, ಆಗ್ತಿದೆ. ಕ್ಲೀನಾಗೆ ಕೈ ಬಿಡದೇನೆ ತಳ ಹಿಡಿಯುತ್ತೆ, ಹಾಗಾಗಿ ಕೈ ಆಡಿಸ್ತಾ ಇರ್ಬೇಕು ಇದನ್ನು. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋದೇನು ಬೇಡ, ಸ್ವಲ್ಪ ಸಿಮ್ಮಾಗಿ ಇಟ್ಕೊಂಡೇ ಮಾಡೋಣ. ಯಾಕೆ ಅಂದರೆ ಸ್ವಲ್ಪ ಗಂಟು ಗಂಟಾಗ್ಬಿಟ್ರೆ ಕಷ್ಟ, ಅದಕ್ಕೋಸ್ಕರ ಇದು ಸ್ವಲ್ಪ ಥಿಕ್ನೆಸ್ ಇನ್ನು ಥಿಕ್ನೆಸ್ ಆಗಬೇಕು. ನೋಡ್ತಿದ್ದೀರಾ ನೋಡಿ, ಇದು ಥಿಕ್ನೆಸ್ ಇವಾಗ ಇಷ್ಟು ಥಿಕ್ನೆಸ್ ಆಗಿದೆ. ಇನ್ನೂ ಸ್ವಲ್ಪ ಥಿಕ್ನೆಸ್ ಆಗಬೇಕು, ಯಾಕೆ ಅಂದರೆ ಸ್ವಲ್ಪ ಕೇಕ್ ಟೈಪ್ ಬರಬೇಕಲ್ಲ, ಗಟ್ಟಿ ಆಗಬೇಕಲ್ಲ, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಥಿಕ್ನೆಸ್ ಆಗಬೇಕಿದು. ಕೈ ಬಿಡೋ ಹಾಗಿಲ್ಲ, ಅಂದರೆ ತಳ ಸಿ ಅಂಡಿಗೆ ತಳ ತಾಗುತ್ತೆ ಅಂತ ಹೇಳ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಬೇಕು ಇದನ್ನು. ಇನ್ನೊಂದು ಸ್ವಲ್ಪ ಥಿಕ್ನೆಸ್ ಆಗಬೇಕಿದು. ಕಾರ್ನ್ಫ್ಲೋರ್ ಹಾಕಿರೋ ಕಾರಣ ಥಿಕ್ನೆಸ್ ಆಗೇ ಆಗತ್ತೆ. ಬಟ್ ಒಂದು 5-10 ನಿಮಿಷ ಕ್ಲೀನಾಗಿ ಮಿಕ್ಸ್ ಮಾಡಲೇಬೇಕು ಇದನ್ನು. ನೋಡ್ತಿದ್ದೀರಾ ಎಷ್ಟು ಥಿಕ್ನೆಸ್ ಆಗಿದೆ. ಇವಾಗ ಪ್ಯಾನ್ ಆಫ್ ಮಾಡ್ತಿದ್ದೀನಿ. ಇದನ್ನು ಇವಾಗ ನಿಮ್ಮ ಹತ್ರ ಕೇಕ್ ಮೋಲ್ಡ್ ಇರುತ್ತಲ್ಲ ಅದಕ್ಕೆ ಹಾಕ್ಬೋದು, ಬಟ್ ನನ್ನ ಹತ್ರ ಇಲ್ಲದೆ ಇರೋ ಕಾರಣ ಸ್ಟೀಲ್ದೊಂದು ಬಾಕ್ಸ್ ಇತ್ತು, ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಸವರ್ಬಿಟ್ಟು ಅದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ಇವಾಗ ಇದಕ್ಕೆ ಹಾಕಿದ್ದೀನಿ ನಾನು. ಇದನ್ನು 1 ಅವರ್ ಫ್ರಿಜ್ಜಲ್ಲಿ ರೆಫ್ರಿಜರೇಟ್ ಇದು ಮಾಡಿದ್ರೆ ತಣ್ಣಗಾದರೆ ಗಟ್ಟಿಯಾಗುತ್ತೆ ಇದು. ನಾನಿವಾಗ ಇದನ್ನು 1 ಅವರ್ ಹಾಗೆ ಬಿಟ್ಬಿಟ್ಟು ಆಮೇಲೆ ತೋರಿಸ್ತೀನಿ ನಿಮಗೆ. ನೋಡ್ತಿದ್ದೀರಾ, 1 ಅವರ್ ಆದಮೇಲೆ ನಾನು ಫ್ರಿಜ್ಜಿಂದ ತೆಗೆದಿದ್ದೀನಿ. ಇವಾಗ ಫುಲ್ ಗಟ್ಟಿಯಾಗಿದೆ. ಇದನ್ನ ಇವಾಗ ಪ್ಲೇಟಿಗೆ ಸರ್ವ್ ಮಾಡಿಬಿಟ್ಟು ಕೇಕ್ ಕಟ್ ಮಾಡ್ತೀವಲ್ಲ, ಸೇಮ್ ಹಾಗೆ ಕಟ್ ಮಾಡಿಬಿಟ್ಟು ನೋಡೋಣ ಬನ್ನಿ. ಇವಾಗ ನೋಡಿ, ಇವಾಗ ನೋಡ್ತಿದ್ದೀರಾ ಎಷ್ಟು ಗಟ್ಟಿಯಾಗಿದೆ ನೋಡಿ, ಕ್ಲೀನಾಗಿದೆ. ಇದನ್ನು ಕಟ್ ಮಾಡೋಣ ಇವಾಗ. ನೋಡಿ, ಸ್ಪಾಂಜಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ತಿದ್ದೀರಾ ನೋಡಿ. ಸಿಂಪಲ್ಲಾಗಿ ಮನೆಯಲ್ಲೇ ಮಾಡುವಂತಹ ರೆಸಿಪಿ, ತುಂಬ ಏನು ಇಂಗ್ರೀಡಿಯೆಂಟ್ಸ್ ಏನೂ ಇರಲ್ಲ, ಆಲ್ಮೋಸ್ಟ್ ಎಲ್ಲರೂ ಮನೇಲಿ ಮಾಡ್ಬೋದಂತಹ ರೆಸಿಪಿ. ಚೆನ್ನಾಗಿದೆ, ಒಂದ್ಸರಿ ನೀವು ಟ್ರೈ ಮಾಡಿಬಿಟ್ಟು ನೋಡಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಬಟ್ ಚೆನ್ನಾಗಿ ಬಂದಿದೆ, ಇಷ್ಟು ಚೆನ್ನಾಗಿ ಬಂದಿದೆ. ನೀವು ಇನ್ನೊಂದು ಸಲ ಟ್ರೈ ಮಾಡಿಬಿಟ್ಟು ಮನೇಲಿ ನನಗೆ ಹೇಗಿದೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ಇವಾಗ ಸ್ವೀಟ್ ರೆಡಿ ಆಗಿದೆ. ಸ್ವೀಟ್ ಎಲ್ಲರೂ ಹೇಗಿದೆ ಅಂತೇಳಿ ನನಗೆ ಮತ್ತೊಂದು ಸರಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Please like, share and comment.
ನನ್ನ ವಿಡಿಯೋಸ್ನ ತುಂಬ ಜನ ನೋಡ್ತೀರಾ, ಬಟ್ <laughs> ಸಬ್ಸ್ಕ್ರೈಬ್ ಯಾರೂ ಮಾಡ್ತಿಲ್ಲ. ನಮ್ಮದು ಒಂದು ಸಣ್ಣ ಪ್ರಯತ್ನ ಇದೆ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನಮಗೂ ಒಂಚೂರು ಸಪೋರ್ಟ್ ಮಾಡಿ. ನೋಡೋಣ, ನಮ್ಮದು ಏನಾದರೂ ಒಂದು ಪ್ರತಿಭೆ ನಿಮಗೆ ಗೊತ್ತಾಗಲಿ ಅಂದ್ಬಿಟ್ಟು ನಮ್ಮದು ಒಂದು ಸಣ್ಣ ಪ್ರಯತ್ನ ಮಾಡ್ತಿದ್ದೀವಿ. ಎಲ್ಲರೂ ಸ್ವಲ್ಪ <laughs> ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ, ಇನ್ನೊಮ್ಮೆ please share, comment and subscribe. ಧನ್ಯವಾದಗಳು.